ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ತೊಂಬತ್ತೊಂದು. ಅಪ್ಪನ ಬಳಿ ಅಂದಿನ ದಿನದ ವರದಿ ಒಪ್ಪಿಸಿದೆ. ಅಪ್ಪ, ಅವಳ ಪರೀಕ್ಷೆಯ ಕೊನೆಯ ದಿನ ಅವಳಿಗೆ ಪ್ರಪೋಸ್ ಮಾಡಬೇಕು ಅಂತಿದ್ದೇನೆ ಎಂದೆ. ಅವಳ ಪುಟ್ಟ ಮನಸ್ಸಿಗೆ ನೋವಾಗದ ಹಾಗೆ ನೋಡ್ಕೊ ಮಗನೇ ಎಂದರು. ನಾನು ಸರಿ ಎಂದೆ. ಮತ್ತೆ ಕಾಲೇಜ್ ಆಫೀಸ್ ಎಂದು ಬ್ಯುಸಿಯಾಗಿದ್ದೆ. ದಿನಗಳು ಕಳೆದದ್ದು ತಿಳಿಯಲಿಲ್ಲ. ಅವಳ ಪರೀಕ್ಷೆ ಮುಗಿಯಲು ಒಂದೇ ದಿನ ಬಾಕಿ ಇತ್ತು. ಅವಳಿಗೆ ಹೇಗೆ ಪ್ರೀತಿಯ ವಿಷಯ ಹೇಳುವುದು, ಅವಳಿಗೆ ಯಾವ ಉಡುಗೊರೆ ಕೊಡುವುದು ಒಂದು ಗೊತ್ತಾಗಲಿಲ್ಲ. ಏನು ಮಾಡಬೇಕೆಂದು ತಿಳಿಯದೆ ನೇರ ಬೀಚಿಗೆ ಹೋದೆ. ಅಲ್ಲಿ ಸ್ವಲ್ಪ ಹೊತ್ತು ಕುಳಿತು ಯೋಚಿಸಿದೆ. ಅವಳಿಗೆ ಕಡಲಿನಲ್ಲಿ ಸಿಗುವ ಕಪ್ಪೆ ಚಿಪ್ಪು ಅಂದರೆ ಇಷ್ಟ. ಹಾಗೆ ಅಲ್ಲಿಂದ ಕೆಲವು ಕಪ್ಪೆ ಚಿಪ್ಪುಗಳನ್ನು ಸಂಗ್ರಹಿಸಿದೆ. ಮತ್ತೆ ಪೆಟ್ ಶಾಪಿಗೆ ಹೋಗಿ ಮೀನುಗಳನ್ನು ಖರೀದಿಸಿದೆ. ಒಂದು ಚಿಕ್ಕ ಗಾಜಿನ ಡಬ್ಬಿಯಲ್ಲಿ ಕಪ್ಪೆ ಚಿಪ್ಪುಗಳನ್ನು ತುಂಬಿಸಿದೆ. ಮತ್ತೊಂದು ಪ್ಲಾಸ್ಟಿಕ್ ಕವರ್ನಲ್ಲಿದ್ದ ಮೀನುಗಳನ್ನು ಪ್ಲಾಸ್ಟಿಕ್ ಸಹಿತ ಬಾಕ್ಸಿಗೆ ಹಾಕಿ ಅವಳ ಪರೀಕ್ಷೆ ಮುಗಿದ ತಕ್ಷಣ ಅವಳ ಮುಂದೆ ಹಾಜರಾದೆ. ಹಾಯ್ ಶ್ರೀ, ಹೇಗಿತ್ತು ಎಕ್ಸಾಮ್ಸ್? ಈಸಿ ಇತ್ತು. ನಾನು ನಿನ್ನ ಜೊತೆ ಮಾತಾಡಬೇಕು. ಮಾತಾಡು ಹಿತ್. ಇಲ್ಲಿ ಬೇಡ, ಸ್ವಲ್ಪ ಪರ್ಸ್ನಲ್. ಸರಿ ಬಾ, ಆಚೆ ಹೋಗಿ ಮಾತಾಡುವ ಎಂದವಳು ತನ್ನ ಗೆಳತಿಯರಿಗೆ ಬಾಯಿ ಹೇಳಿ ನನ್ನ ಜೊತೆ ಬಂದಳು. ನಮ್ಮ ಕಾಲೇಜಿನ ಪಕ್ಕದಲ್ಲಿರುವ ಪಾರ್ಕಿನ ಬಳಿ ಅವಳನ್ನು ಕರೆದೊಯ್ದೆ. ಹಿತ್, ನಾವ್ಯಾಕೆ ಇಲ್ಲಿ ಬಂದಿದ್ದೇವೆ? ಯಾರಾದರೂ ನೋಡಿದರೆ ತಪ್ಪು ತಿಳ್ಕೊಳ್ತಾರೆ. ಏನಾಗಲ್ಲ, ನಾನಿದ್ದೇನೆ ಅಲ್ವಾ ಎಂದು ಅವಳ ಕೈಗೆ ಗಿಫ್ಟ್ ಬಾಕ್ಸ್ ಕೊಟ್ಟೆ. ಗಿಫ್ಟಾ? ಯಾಕೆ? ಇವತ್ತು ನನ್ನ ಬರ್ತ್ಡೇ ಅಲ್ವಲ್ಲ ಎಂದಳು. ಇವತ್ತು ನನ್ನ ಜೀವನದಲ್ಲಿ ತುಂಬ ವಿಶೇಷವಾದ ದಿನ. ಹೌದಾ, ಏನು ವಿಶೇಷ? ಮೊದಲು ಗಿಫ್ಟ್ ತಗೋ, ಆಮೇಲೆ ಇದನ್ನು ನೀನು ಮನೆಗೆ ಹೋದ್ಮೇಲೆ ನೋಡಬೇಕು ಆಯಿತಾ? I hope ನಿಮಗೆ ಗಿಫ್ಟ್ ಖಂಡಿತ ಇಷ್ಟ ಆಗುತ್ತೆ. ಸರಿ ಶ್ರೀ, ನಾನೊಂದು ಹುಡುಗಿನ ಪ್ರೀತಿಸ್ತಿದ್ದೇನೆ ಅಂತ ನಿಮಗೆ ಹೇಳಿದ್ದೆ ಅಲ್ವಾ? ಹಾಂ ಹೌದು. ಹೋ ಗೊತ್ತಾಯಿತು, ಇವತ್ತು ಆ ಹುಡುಗಿಗೆ ಪ್ರಪೋಸ್ ಮಾಡಿದ್ಯಾ ಎಂದು ಕೇಳಿದಳು. ಅವಳು ಸಂತೋಷದಲ್ಲಿ ಕೇಳಿದಳಾದರೂ ಅವಳ ಕಣ್ಣಲ್ಲಿದ್ದ ದುಃಖವನ್ನು ನಾನು ಗಮನಿಸಿದೆ. ಇಲ್ಲ, ಪ್ರಪೋಸ್ ಮಾಡಲಿಲ್ಲ, ಆದರೆ ಈಗ ಮಾಡ್ತೇನೆ ಎಂದಾಗ ಅಚ್ಚರಿಯಿಂದ ನನ್ನತ್ತ ನೋಡಿದಳು. ಶ್ರೀ, ನಿನ್ಗೆ ನನ್ನ ಬಗ್ಗೆ ಗೊತ್ತೇ ಇದೆ. ಇಲ್ಲಿ ತನಕ ಯಾವ ಹುಡುಗಿಯ ತಂಟೆಗೂ ಹೋದವನಲ್ಲ. ನನ್ನ ಅಪ್ಪ ಅಮ್ಮ ಇಷ್ಟೇ ನನ್ನ ಪ್ರಪಂಚವಾಗಿತ್ತು. ಬಿಸ್ನೆಸ್ನಲ್ಲಿ ಎತ್ತರಕ್ಕೇರಬೇಕು, ಅಪ್ಪನ ಹೆಸರನ್ನು ಇನ್ನೂ ಉನ್ನತಿಗೇರಿಸಬೇಕು, ಇದು ನನ್ನ ಕನಸಾಗಿತ್ತು. ಆದರೆ ಅವತ್ತು ಬಸ್ಸಲ್ಲಿ ನಿನ್ನ ನೋಡಿದ ತಕ್ಷಣ ನನ್ನ ಮನಸ್ಸು ಹಾದಿ ತಪ್ಪಿತು. ಅಪರಿಚಿತರಾದ ಒಂದು ಮಹಿಳೆಗೆ ನೀನು ಸಹಾಯ ಮಾಡಿದೆ. ನಿನ್ನ ಆ ಗುಣ ನನಗೆ ಇಷ್ಟ ಆಯಿತು. ನಿನ್ನ ಬಗ್ಗೆ ನನ್ನ ಮನಸ್ಸಲ್ಲಿ ಗೌರವ ಮೂಡಿತು. ಅವತ್ತು ಅದು ಬರೀ ಆಕರ್ಷಣೆ ಅಂತ ಅಂದ್ಕೊಂಡು ನನ್ನ ಪಾಡಿಗೆ ನಾನಿದ್ದೆ. ಆಮೇಲೆ ನಾನು ನೋಡಿದ್ದು ಬೀಚಲ್ಲಿ ಪುಟ್ಟ ಮಕ್ಕಳಂತೆ ಆಡ್ತಿದ್ದ ನಿನ್ನ ಮುಗ್ಧತೆ ನನ್ನನ್ನು ನಿನ್ನತ್ತ ಸೆಳೆಯಿತು. ಆದರೂ ಆಕರ್ಷಣೆ ಅಂತ ನಿನ್ನಿಂದ ದೂರವಿರುವ ಪ್ರಯತ್ನ ಮಾಡಿದೆ. ಆದರೆ ಅವತ್ತು ನೀನು ರಸ್ತೆ ದಾಟುವಾಗ ಆಚೆ ಈಚೆ ಗಮನಿಸದೆ ಬರ್ತಾ ಇದೆಯಲ್ವಾ, ಒಂದು ಲಾರಿ ವೇಗವಾಗಿ ಬರ್ತಾಯಿತ್ತು. ಒಂದು ವೇಳೆ ನಿನಗೇನಾದರೂ ಆದರೆ ಎಂಬ ಚಿಂತೆ ನನ್ನನ್ನು ನಡುಗಿಸಿತು. ಅವತ್ತೇ ನಂಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಿದೆ ಅಂತ ಅರಿವಾಗಿದ್ದು.
ನಿನ್ನ ಬಳಿ ಹೇಳೋಣ ಅಂದ್ಕೊಂಡೆ, ಆದರೆ ಅಪ್ಪ ಹೇಳಿದ್ದು ಕೇಳಿ ನನ್ನ ಮನಸ್ಸು ಬದಲಾಯಿಸಿದೆ. ನೀನು ಚಿಕ್ಕ ಹುಡುಗಿ, ಚೆನ್ನಾಗಿ ಓದಲಿ, ನಿಂಗೆ ತೊಂದರೆ ಕೊಡೋದು ಬೇಡ. ನಿನ್ನ ಪರೀಕ್ಷೆ ಮುಗಿದ ನಂತರ ಹೇಳೋಣ ಅಂದ್ಕೊಂಡೆ. ಅದಕ್ಕೆ ಈಗ ನನ್ನ ಮನಸ್ಸಿನ ಮಾತನ್ನು ನಿನ್ನ ಬಳಿ ಹೇಳ್ತಿದ್ದೇನೆ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಅವಳ ಕೈಯನ್ನು ನನ್ನ ಕೈಯಲ್ಲಿ ಬಂಧಿಸಿ, ನನ್ನ ಮನಸ್ಸಲ್ಲಿ ಪ್ರೀತಿ ಎಂಬ ಭಾವನೆ ಹುಟ್ಟಿದ್ದು ನಿನ್ನಿಂದ. ನೀನೇ ನನ್ನ ಮೊದಲ ಪ್ರೀತಿ. I love you Shri. ನನ್ನ ಪ್ರೀತಿ ಯಾವತ್ತೂ ಬದಲಾಗಲ್ಲ. ನಿನ್ನನ್ನು ನಾನು ಒತ್ತಾಯ ಮಾಡಲ್ಲ, ಆದರೆ ಒಂದು ವಿಷಯ ನಿಜ, ನನ್ನ ಜೀವನದಲ್ಲಿ ನಿನ್ನ ಸ್ಥಾನವನ್ನು ಬೇರೆ ಯಾರಿಗೂ ಕೊಡಲಾರೆ. ಹೇಳು ಶ್ರೀ, ಭವಿಷ್ಯದಲ್ಲಿ ನನ್ನನ್ನು ಮದುವೆ ಆಗಲು ನಿಂಗೆ ಒಪ್ಪಿಗೆ ಇದೆಯಾ? ನನ್ನ ಪ್ರೀತಿಯನ್ನು ಸ್ವೀಕರಿಸುವೆಯಾ ಎಂದೆ. ಸಿನಿಮಾಗಳಲ್ಲಿ ಪ್ರಪೋಸ್ ಮಾಡುವ ಹಾಗೆ ಪ್ರಪೋಸ್ ಮಾಡಲು ನನಗೆ ಇಷ್ಟ ಇರಲಿಲ್ಲ. ಅವಳು ದಂಗಾಗಿ ನಿಂತಿದ್ದಳು. ಅವಳ ಕಣ್ಗಳಲ್ಲಿ ಸಂತೋಷವಿತ್ತು. ಹಾಗೆ ಅವಳ ಕಣ್ಣಿಂದ ಕಣ್ಣೀರ ಹನಿ ಜಾರಿದಾಗ ಅದನ್ನು ಒರೆಸಿದೆ. ತಕ್ಷಣ ಅವಳು ತನ್ನ ಕೈ ಬಿಡಿಸಿ ನನ್ನಿಂದ ದೂರ ನಿಂತವಳು, ನಾನು ಮನೆಗೆ ಹೋಗ್ತೇನೆ ಎಂದಳು. ಶ್ರೀ, ನೀನೇನು ಹೇಳಲಿಲ್ಲ? ಸರಿ, ನೀನು ಯೋಚನೆ ಮಾಡಿ ನಿನ್ನ ನಿರ್ಧಾರ ಹೇಳು ಆಯಿತಾ, ನನಗೇನೂ ಅವಸರವಿಲ್ಲ ಎಂದೆ. ಸರಿಯೆಂಬಂತೆ ತಲೆಯಾಡಿಸಿದವಳು ಅಲ್ಲಿಂದ ಹೋದಳು. ನಾನು ಮನೆಗೆ ಹೋದೆ, ಮತ್ತೆ ಅಲ್ಲಿಂದ ಆಫೀಸಿಗೆ. ಅವತ್ತು ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ಅಪ್ಪನಲ್ಲಿ ವಿಷಯ ಹೇಳಿದೆ. ಅವಳಿಗೂ ಯೋಚಿಸೋಕೆ ಸಮಯ ಬೇಕಲ್ವ ಮಗನೇ, ಪದೇ ಪದೇ ಅವಳ ಬಳಿ ಪ್ರೀತಿಯ ವಿಷಯ ಹೇಳಬೇಡ, ನಿನಗೆ ಹೇಳಬೇಕು ಅನಿಸಿದಾಗ ಅವಳೇ ಹೇಳ್ತಾಳೆ, ಜಾಸ್ತಿ ತಲೆ ಕೆಡಿಸ್ಕೋಬೇಡ ಎಂದರು. ನಾನು ಸರಿ ಎಂದೆ. ಆದರೂ ನಿದ್ದೆ ನನ್ನ ಬಳಿ ಸುಳಿಯಲಿಲ್ಲ. ಮರುದಿನ ಕಾಲೇಜಿಗೆ ಹೋದೆ. ಅವಳಿಲ್ಲದ ಕಾಲೇಜ್ ಕೂಡ ಖಾಲಿ ಖಾಲಿ ಅನಿಸಲು ಶುರುವಾಯಿತು. ದಿನಗಳು ಸಾಗಿದವು. ನನ್ನ ಡಿಗ್ರಿ ಪರೀಕ್ಷೆಗಳು ಕೂಡ ಮುಗಿಯಿತು. ಅದರ ನಂತರ ದಿನವೂ ಬೆಳಗ್ಗೆ ಅಪ್ಪನ ಜೊತೆ ಆಫೀಸಿಗೆ ಹೋಗತೊಡಗಿದೆ. ಹೆಚ್ಚು ಶ್ರದ್ಧೆಯಿಂದ ಕೆಲಸ ಮಾಡತೊಡಗಿದೆ. ಅಪ್ಪ ತುಂಬ ಟೆನ್ಷನಲ್ಲಿದ್ದರು. ಕಾರಣ ವಿಚಾರಿಸಿದಾಗ ಬಿಸ್ನೆಸ್ ಟೆನ್ಷನ್ ಇದ್ದದ್ದೇ ಎಂದು ಸುಳ್ಳು ಹೇಳಿದರು. ಅಪ್ಪ ಯಾವತ್ತೂ ಬಿಸ್ನೆಸ್ ವಿಷಯಕ್ಕೆ ಟೆನ್ಷನ್ ಮಾಡಿಕೊಂಡವರೇ ಅಲ್ಲ. ಅದಕ್ಕೆ ಅವರ ಮಾತನ್ನು ನಾನು ನಂಬಲಿಲ್ಲ. ನನಗೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಬ್ಯಾಂಕಿಗೆ ಹೋಗಿ ನನ್ನ ಕೆಲಸ ಮುಗಿಸಿ ಅಪ್ಪನ ಕ್ಯಾಬಿನ್ಗೆ ಬಂದಾಗ ಅವರು ಎದೆ ಹಿಡಿದುಕೊಂಡು ನರಳುತ್ತಿರುವ ದೃಶ್ಯ ನೋಡಿದೆ. ತಡಮಾಡದೆ ಅವರನ್ನು ಆಸ್ಪತ್ರೆಗೆ ದಾಖಲಿಸಿದೆ. ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದರು ಡಾಕ್ಟರ್. ಅಮ್ಮನಿಗೆ ಹೇಗೆ ವಿಷಯ ಹೇಳುವುದು ಅಂತ ಗೊತ್ತಾಗಲಿಲ್ಲ. ಹೇಳದಿದ್ದರೆ ತಪ್ಪಾಗ್ತದೆ ಎಂದು ಅಮ್ಮನಿಗೆ ಕರೆ ಮಾಡಿ ಆಸ್ಪತ್ರೆಗೆ ಬರಲು ಹೇಳಿದೆ. ಅಪ್ಪನ ಸ್ಥಿತಿ ನೋಡಿ ಅಮ್ಮ ಪ್ರಜ್ಞೆ ತಪ್ಪಿ ಬಿದ್ದರು. ನನಗೆ ಕೈ ಕಾಲು ನಡುಗಲಾರಂಭಿಸಿತು. ಸ್ವಲ್ಪ ಹೊತ್ತಿನ ಬಳಿಕ ಅಮ್ಮನಿಗೆ ಪ್ರಜ್ಞೆ ಬಂತು. ಅಮ್ಮ, ದಯವಿಟ್ಟು ಧೈರ್ಯ ತಂದ್ಕೋ, ನೀನು ಕೂಡ ಹೀಗೆ ಆದರೆ ನಾನೇನು ಮಾಡಲಿ ಎಂದೆ. ಅಮ್ಮ ಮರು ಮಾತನಾಡಲಿಲ್ಲ. ಅಪ್ಪ ನನ್ನ ಬಳಿ ಮಾತಾಡಬೇಕು ಅಂದರು ಅಂತ ನರ್ಸ್ ನನ್ನನ್ನು ಕರೆದರು. ಅಪ್ಪನ ಬಳಿ ಹೋದೆ. ಅವರನ್ನು ಆ ಸ್ಥಿತಿಯಲ್ಲಿ ನೋಡಿ ನನಗೆ ಸಹಿಸಲಾಗಲಿಲ್ಲ. ಅಪ್ಪ ಎಂದೆ. ನಾನು ನಿನ್ನ ಜೊತೆ ಮಾತಾಡಬೇಕು ಎಂದರು ಮೆಲುದನಿಯಲ್ಲಿ. ನಾನು ಅವರ ಬಳಿ ಬಾಗಿದೆ, ಅವರ ದನಿ ಕೇಳಬೇಕಲ್ಲ ಎಂದು.
ನಮ್ಮ ಬಿಸ್ನೆಸ್ ಮುಂದೆ ನೀನೇ ನೋಡ್ಕೋಬೇಕು. ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. ಹಾಗೆ ಆ ಹುಡುಗಿಯ ಕೈ ಬಿಡಬೇಡ. ಅವಳು ನನ್ನ ಸೊಸೆಯಾಗಿ ನಮ್ಮ ಮನೆ ಬೆಳಗಬೇಕು ಎಂದರು. ಅಪ್ಪ, ಈಗ್ಯಾಕೆ ಈ ವಿಷಯ ಎಂದೆ. ನಾನು ಹೆಚ್ಚು ದಿನ ಬದುಕುವುದಿಲ್ಲ ಅಂತ ನಂಗೆ ಗೊತ್ತು. ನೀನು ಧೈರ್ಯವಾಗಿದ್ದು ಅಮ್ಮನಿಗೆ ಧೈರ್ಯ ನೀಡಬೇಕು. ಹಾಗೆ ನನಗೆ ಮುಂದೆ ಮೈಸೂರಿಗೆ ಶಿಫ್ಟ್ ಆಗಬೇಕು ಅಂತ ಆಸೆ ಇತ್ತು. ಅಲ್ಲಿರುವ ಮನೆ ನಂಗೆ ತುಂಬ ಇಷ್ಟ. ಮತ್ತು ನೀನು ಫಾರಿನ್ಗೆ ಹೋಗಿ ನಿನ್ನ ಹೈಯರ್ ಸ್ಟಡೀಸ್ ಮುಗಿಸಿ ಬಿಸ್ನೆಸ್ಗೆ ಬೇಕಾದ ನಾಲೆಜ್ ಗಳಿಸಿ ಮುಂದೆ ನಮ್ಮ ಮೈಸೂರಿನ ಆಫೀಸ್ ಜವಾಬ್ದಾರಿ ನೀನೇ ತಗೋಬೇಕು. ಈಗ ಸದ್ಯಕ್ಕೆ ನನ್ನ ಸ್ನೇಹಿತ ರಾಜೀವ್ ಅಲ್ಲಿನ ಎಲ್ಲ ಆಗು ಹೋಗುಗಳನ್ನು ನೋಡ್ಕೊಳ್ತಿದ್ದಾನೆ ಎಂದರು. ನನಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವರಿಗೆ ಬೇಸರ ಮಾಡಕೂಡದು ಎಂದು ಅವರು ಹೇಳಿದಕ್ಕೆಲ್ಲ ಸುಮ್ಮನೆ ತಲೆಯಾಡಿಸಿದನಷ್ಟೆ. ಯಾರನ್ನೂ ಅತಿಯಾಗಿ ನಂಬಬೇಡ ಎಂಬ ಕಿವಿ ಮಾತನ್ನು ಕೂಡ ಹೇಳಿದರು. ಅವರು ಯಾಕೆ ಹಾಗಂದ್ರೋ ನನಗೆ ಇಂದಿಗೂ ಗೊತ್ತಿಲ್ಲ. ಪೇಷಂಟ್ಗೆ ವಿಶ್ರಾಂತಿ ಅಗತ್ಯವಿದೆ, ಪ್ಲೀಸ್ ನೀವು ಹೊರಗೆ ಹೋಗಿ ಸರ್ ಎಂದಳು ನರ್ಸ್. ನಾನು ಮರು ಮಾತನಾಡದೆ ಹೊರಗೆ ಹೋದೆ. ಅಪ್ಪ ಏನು ಹೇಳಿದರು ಹಿತ್ ಎಂದು ಕೇಳಿದರು ಅಮ್ಮ. ನಿಮಗೆ ಧೈರ್ಯವಾಗಿರಲು ಹೇಳಿದರು ಅಷ್ಟೇ, ನೀವು ಸುಮ್ಮನೆ ಟೆನ್ಷನ್ ಮಾಡುವುದು ಬೇಡ ಎಂದರು ಎಂದೆ. ಅಮ್ಮ ಅಳುತ್ತಿದ್ದರು. ನಾನು ಅವರನ್ನು ಸಂತೈಸಲು ಯತ್ನಿಸಿದೆ. ಹಾಸಿನಿಯನ್ನು ನೋಡಲು ಊರಿಗೆ ಹೋಗಿದ್ದ ಚಿಕ್ಕಪ್ಪ ಚಿಕ್ಕಮ್ಮ ಅಪ್ಪನ ವಿಷಯ ತಿಳಿದು ಆಸ್ಪತ್ರೆಗೆ ಬಂದಿದ್ದರು. ಅವರನ್ನು ನೋಡಿ ನನಗೆ ತುಸು ನೆಮ್ಮದಿ ಅನಿಸಿತು. ಯಾಕೆಂದರೆ ಅಮ್ಮನನ್ನು ಸಂತೈಸೋದು ತುಸು ಕಷ್ಟವೇ. ಚಿಕ್ಕಮ್ಮ ಅಮ್ಮನನ್ನು ಸಂತೈಸಿದರೆ ಚಿಕ್ಕಪ್ಪ ನನ್ನ ಬಳಿ ಇದೆಲ್ಲ ಹೇಗಾಯಿತು ಎಂದು ವಿಚಾರಿಸಿ ನನಗೆ ಧೈರ್ಯ ಹೇಳಿದರು. ಯಾರಾದರೂ ಒಬ್ಬರು ಆಸ್ಪತ್ರೆಯಲ್ಲಿ ಇದ್ದರೆ ಸಾಕು ಎಂದು ಡಾಕ್ಟರ್ ಹೇಳಿದಾಗ ನಾನೇ ನಿಲ್ಲುವೆ ಎಂದೆ. ಮೊದಲು ಅಮ್ಮ ಅದಕ್ಕೆ ಒಪ್ಪಲಿಲ್ಲ. ಕೊನೆಗೆ ನಾನೇ, ಅಮ್ಮ ನೀವು ನಾಳೆ ಬೆಳಗ್ಗೆ ಬನ್ನಿ, ಬರುವಾಗ ಅಪ್ಪನಿಗೆ ಬಟ್ಟೆ ಮತ್ತು ಅವರಿಗೆ ಇಷ್ಟವಾದ ತಿಂಡಿ ಕೂಡ ತಗೊಂಡು ಬನ್ನಿ ಎಂದು ರಮಿಸಲು ನೋಡಿದೆ. ಕೊನೆಗೂ ನಮ್ಮೆಲ್ಲರ ಒತ್ತಾಯಕ್ಕೆ ಮಣಿದು ಅಮ್ಮ ಮನೆಗೆ ಹೋಗಲು ಒಪ್ಪಿದರು. ಅವತ್ತಿನ ದಿನ ಆಸ್ಪತ್ರೆಯಲ್ಲೇ ಉಳಿದೆ. ಮರುದಿನ ಬೆಳಗ್ಗೆ ಅಪ್ಪ ಸ್ವಲ್ಪ ಚೇತರಿಸಿಕೊಂಡಿದ್ದರು. ಚಿಕ್ಕಪ್ಪ ಚಿಕ್ಕಮ್ಮ ಹಾಗೂ ಅಮ್ಮ ಬಂದ ನಂತರ ಅವರ ಜೊತೆ ನಗು ನಗುತ್ತಾ ಮಾತನಾಡಿ ಅಮ್ಮ ತಂದಿದ್ದ ತಿಂಡಿ ಕೂಡ ತಿಂದಿದ್ದರು. ಎಲ್ಲವೂ ಸರಿಯಾಗಿ ಇತ್ತು. ನೀನು ಮನೆಗೆ ಹೋಗಿ ಫ್ರೆಶ್ ಆಗಿ ಬಾ, ನಿನ್ನೆಯಿಂದ ಇದೇ ಬಟ್ಟೆಯಲ್ಲಿದೆಯಾ, ಹಾಗೆ ಆಫೀಸ್ಗೂ ಹೋಗು, ಸಂಜೆ ಇಲ್ಲಿಗೆ ಬಂದರೆ ಸಾಕು, ಅಲ್ಲಿ ತನಕ ನಾವಿರ್ತೇವೆ ಎಂದರು ಚಿಕ್ಕಪ್ಪ. ನಾನು ಸರಿ ಎಂದು ಮನೆಗೆ ಹೋಗಿ ಫ್ರೆಶ್ ಆಗಿ ಆಫೀಸಿಗೆ ಹೋದೆ. ಆದರೆ ಹೆಚ್ಚು ಹೊತ್ತು ಆಫೀಸಿನಲ್ಲಿ ಇರಲು ಆಗಲಿಲ್ಲ. ಬೇಗ ಬೇಗ ಕೆಲಸ ಮುಗಿಸಿ ಮಧ್ಯಾಹ್ನದ ನಂತರ ಆಸ್ಪತ್ರೆಗೆ ಹೊರಟೆ. ಅಪ್ಪ ಮಲಗಿದ್ದರು. ಆದರೆ ಅದೇನಾಯಿತೋ ಗೊತ್ತಿಲ್ಲ. ಸಂಜೆ ನಾವು ಅಪ್ಪನನ್ನು ಮಾತನಾಡಿಸಿದಾಗ ಅವರು ನಮ್ಮ ಮಾತಿಗೆ ಪ್ರತಿಕ್ರಿಯಿಸಲೇ ಇಲ್ಲ. ಭಯದಿಂದ ಡಾಕ್ಟರನ್ನು ಕರೆದರೆ ಅಪ್ಪನನ್ನು ಪರೀಕ್ಷಿಸಿದ doctor, sorry, he is no more. ಅವರ ಮನಸ್ಸಿಗೆ ದೊಡ್ಡ ಆಘಾತ ಉಂಟಾಗಿದೆ. ಅದರಿಂದ ಈಗಷ್ಟೇ ಚೇತರಿಸಿಕೊಳ್ಳುತ್ತಿದ್ದವರು ಮತ್ತೆ ಕೊನೆಯುಸಿರೆಳೆದರು ಎಂದರು. ಮುಂದುವರೆಯುವುದು.